ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಪರಿಮಳ ದೇವಿಯವರು. ಪರಿಮಳ ದೇವಿಯವರು ಅತ್ಯಂತ ಪ್ರಸಿದ್ಧ ಪ್ರಸೂತಿ ತಜ್ಞರು. ಅದಲ್ಲದೆ ಅವರು ಸ್ತ್ರೀರೋಗ ತಜ್ಞರು ಕೂಡ. ಹೆಣ್ಣು ಮಕ್ಕಳಲ್ಲಿ ಬರುವಂತಹ ಸರ್ವಿಕ್ಸ್ ಕ್ಯಾನ್ಸರ್ನ ಸ್ಕ್ಯಾನಿಂಗ್ನಲ್ಲಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದಂಥವ್ರು. ರೋಬೋಟಿಕ್ ಸರ್ಜರಿ ಕೂಡ ಮಾಡ್ತಾರೆ. ಆದರೆ ಅವರಿಗೆ ಅತ್ಯಂತ ಕಳಕಳಿ ಕಾಳಜಿ ಅಂದ್ರೆ ತಾವು ಹೆರಿಗೆ ಮಾಡುವಂಥ ತಾಯಂದ್ರಿಗೆ ಒಳ್ಳೆ ಮಗು ಹುಟ್ಟಬೇಕು, ಯಾವುದೇ ನ್ಯೂನತೆ ಇರಬಾರ್ದು ಅನ್ನೋ ಕಾಳಜಿ ಅವರಿಗಿದೆ. ಹಾಗಾಗಿ ಈ ತಿಂಗಳು ನಾವು ಇಡೀ ಭಾರತದಾದ್ಯಂತ, ವಿಶ್ವದಾದ್ಯಂತ National Birth Defect Prevention Month ಅಂತ ಜಾನ್ವರಿಯಲ್ಲಿ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಬನ್ನಿ ನಾವು ಅವರೊಂದಿಗೆ ಮಾತಾಡಿ ಈ ಬರ್ತ್ ಡಿಫೆಕ್ಟ್ ಅಂದ್ರೆ ಏನು, ಅಂದ್ರೆ ಜನ್ಮದಿಂದ ಬರುವಂತ ನ್ಯೂನತೆ ಅಂದ್ರೆ ಏನು, ಯಾಕೆ ಬರುತ್ತೆ, ಅದನ್ನ ಹೇಗೆ ಚಿಕಿತ್ಸೆ ಕೊಡ್ಬೇಕು, ಅದರಲ್ಲಿ ಯಾರೆಲ್ಲ ಸೇರ್ಕೊಂಡಿದ್ದಾರೆ ಅನ್ನೋದನ್ನ ಸಮಗ್ರವಾಗಿ ಅವರಿಂದ ತಿಳ್ಕೊಳ್ಳೋಣ. ಯಾಕಂತಂದ್ರೆ ಹೆರಿಗೆ ಅಂತಂದ್ರೆ ಅದು ಇಡೀ ಕುಟುಂಬಕ್ಕೆ ಒಂದು ಸಂತೋಷವನ್ನ ಕೊಡ್ಬೇಕು. ಆ ಸಂತೋಷದ ಸಮಯದಲ್ಲಿ ಮಗುಗೆ ಏನಾದ್ರೂ ತೊಂದರೆ ಅಂತ ಗೊತ್ತಾಗ್ಬಿಟ್ರೆ ಮನೆಯವರೆಲ್ಲ ಗಾಬರಿ ಆಗ್ತಾರೆ. ಆ ತಾಯಿ ಅಂತೂ ಕಣ್ಣೀರಲ್ಲಿ ಕಡಲಲ್ಲಿ ಮುಳುಗ್ ಹೋಗ್ಬಿಡ್ತಾರೆ. ಅದರಲ್ಲೂ ಕೂಡ ಹುಟ್ಟಿದ ಮಕ್ಕಳಿಗೆ ತಕ್ಷಣಕ್ಕೆ ಏನಾದ್ರೂ ಆಪರೇಷನ್ ಆಗ್ಬೇಕಂದ್ರೆ ಇನ್ನೂ ಗಾಬರಿ ಆಗಿ ಹೋಗ್ಬಿಡ್ತಾರೆ. ಹಾಗಾಗಿ ಈ ಹುಟ್ಟಿದ ನಂತರ ಇಡೀ ಕುಟುಂಬ, ಸಮಾಜ ಕಷ್ಟಪಡೋದ್ರ ಬದಲು ಆ ಡಿಫೆಕ್ಟ್ಗಳು ಬರದ ಹಾಗೆ ತಡ್ಕೊಳ್ಳೋದು ಹೇಗೆ ಅಂತ ಅವರಿಂದ ತಿಳ್ಕೋಣ. ನಮಸ್ಕಾರ ಪರಿಮಳ ದೇವಿಯವರೇ.
ನಮಸ್ಕಾರ ಮೇಡಮ್. ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಗುರುಗಳಾದ ನಿಮಗೆ ಮತ್ತೊಮ್ಮೆ ನಮ್ಮ ವಿನಯಪೂರ್ವಕ ನಮಸ್ಕಾರಗಳು. ಇವತ್ತಿನ ಈ ಒಂದು ವಿಷಯ ನಾವು ಏನ್ ತಗೊಂಡಿದೀವಿ, ತುಂಬಾ ಮುಖ್ಯವಾದ ವಿಷಯ. ಜಗತ್ತು ಎಷ್ಟೇ ಮುಂದುವರಿಲಿ, ಈ ಒಂದು ಪ್ರಾಬ್ಲಮ್ಗಳು ದಿನದಿಂದ ದಿನಕ್ಕೆ ಹೆಚ್ಚಿಗೆನೆ ಆಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ. ಯಾಕಂದ್ರೆ ಎಷ್ಟೋ ಒಂದು ಕೆಲವು ಇನ್ಫ್ಲೂಯೆನ್ಸ್ ಅಲ್ಲಿ ಹುಟ್ಟುತ್ತಿರೋ ಮಗು, ಈಗ ನೀವು ಹೇಳಿದ್ರಿ ಒಂದು ನವಜಾತ ಶಿಶು ಅಂದ್ರೆ ಒಂದು ಹೂವಿದ್ದಾಗೆ ಎಲ್ಲರೂ ಬರ್ತಾರೆ, ನೋಡ್ತಾರೆ, ಮಗುನ್ ನೋಡಿ ಓ ಎಷ್ಟ್ ಚೆನ್ನಾಗಿದೆ ಅಂತಾರೆ.
ಹ್ಮ್ ಹ್ಮ್
ಇದೆಲ್ಲ ಒಂದು ಸಹಜವಾಗಿ ಬರ್ತಾ ಇರೋ ಒಂದು ಪ್ರಕ್ರಿಯೆ.
ಹ್ಮ್
ಆದ್ರೆ ಇದ್ದಕ್ಕಿದ್ದಂಗೆ ಮಗುಗೆ ಏನೋ ತಲೆನೋ ಏನೋ ದಪ್ಪಗಿದೆ, ಅಥವಾ ಕೈ ಕಾಲ್ ಸರಿಯಾಗಿ ಬೆಳೆದೇ ಇಲ್ಲ, ಅಥವಾ ಬಾಯಿನಲ್ಲಿ ತುಟಿ ಸೀಳ್ಕೊಂಡ್ ಬಿಟ್ಟಿದೆ, ಅಥವಾ ಬೆನ್ನಲ್ಲಿ ಏನೋ ಒಂದ್ ಗೆಡ್ಡೆ ಇದೆ, ಕಾಲ್ಗಳು ಒಂಥರ ತುಂಬಾ ಕುಳ್ಳವಾದ ಒಂದು ಕ್ಷುಬ್ಧವಾದ ಒಂದು ಹೈಟ್ ಇರ್ಬೋದು ಮಗುಗೆ.
ಹ್ಮ್ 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 ಹ್ಮ್
ಇದೆಲ್ಲ ಆದಾಗ ಆ ನೋವು ನಿಜವಾಗ್ಲೂ ಹೇಳಲಿಕ್ಕೆ ತುಂಬಾ ಅಸಾಧ್ಯ.
ಕುಬ್ಜ ಮಾಡೋದು. ಹ್ಮ್
ಇದಕ್ಕೆ ನಾವು ಬರ್ತ್ ಡಿಫೆಕ್ಟ್ಸ್ ಅಂತ ಅಂತೀವಿ, ಅಥವಾ ಅಂಗಾಂಗಗಳು ಊನವಾಗಿ ಹುಟ್ಟಿದಾಗ ಆ ಮಗುವಿಗೆ ನಾವು ಬರ್ತ್ ಡಿಫೆಕ್ಟ್ ಇದೆ ಅನ್ನೋದನ್ನ ನಾವು, ಬಟ್ ಅದನ್ನ ಅಲ್ಲಿವರೆಗೂ ಹೋಗದೇನೆ ತಡಿ ಹಿಡಿಬೇಕಾಗಿರೋದು ನಮ್ಮೆಲ್ಲರ ಒಂದು ಮುಖ್ಯವಾದ ಉದ್ದೇಶ.
ಹ್ಮ್ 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 ಕರ್ತವ್ಯ ಕರ್ತವ್ಯ ಹ್ಮ್ ಹ್ಮ್
ಈ ಬರ್ತ್ ಡಿಫೆಕ್ಟ್ ಕರ್ತವ್ಯ. ಬರ್ತ್ ಡಿಫೆಕ್ಟ್ ಆಗಿದೆ ನೋಡು, ಆ ಮಗು ಹೀಗಿದೆ ಅಂತ ಹೇಳೋ ಕಾಲ ಹಳೇದಿತ್ತು. ಅವಾಗ ಯಾವುದೇ ಒಂದು ಟೆಸ್ಟ್ಗಳಿರ್ಲಿಲ್ಲ, ಯಾವುದೇ ಒಂದು ಹ್ಮ್ ಹಾ
ಹೌದು ಹೌದು ನೋಡಿ, ಅವಾಗ ಏನಾಗದಂದ್ರೆ ಯಾವ್ದಾದ್ರು ಮಗು ಎರಡು ಸೇರ್ಕೊಂಡು ಹುಟ್ಟಿದ್ರೆ, ಅಂದ್ರೆ ಅವಳಿ ಜವಳಿ ಕಂಜಾಯಿಂಟ್ ಟ್ವಿನ್ಸ್ ಹುಟ್ಟಿದ್ರೆ, ಆಮೇಲೆ ಹಾರ್ಟ್ ಹೊರಗಡೆ ಬಂದ್ರೆ ಏನೋ ಒಂದು ಪವಾಡ ಆದಂಗೆ ಇಡೀ ಟಿವಿನವರಿಂದ ಹಿಡ್ಕೊಂಡು ಎಲ್ರೂ ಡಿಸ್ಕಷನ್ ಮಾಡಿದ್ದೇ ಮಾಡಿದ್ದು.
ಹೌದು ಹಾ ಕಂಜಾಯಿಂಟ್ ಟ್ವಿನ್ಸ್. ಹಾ ಹೌದು ಪವಾಡ. ಹೌದು
ಆದ್ರೆ ಇವತ್ತು ನಾವು ಆ ತರ ಆಗಕ್ಕೆ ಬಿಡೋದಿಲ್ಲ, ಅದನ್ನು ಮೊದ್ಲೇ ಕಂಡು ಹಿಡಿಬೇಕಾಗತ್ತೆ.
ಹೌದು ಹೌದು ಹೌದು
ಹಾಗಾಗಿ ಇದನ್ನ ನೀವು ಯಾವಾಗ ಕಂಡು ಹಿಡಿಯಕ್ಕೆ ಪ್ರಾರಂಭ ಮಾಡ್ತೀರಿ?
ಹೌದು ಅದೇ ಈಗ ಅದು ಏನು ಅಂದ್ರೆ ಪವಾಡದ್ಗಿಂತ ಮಗುನ ಇಟ್ಕೊಂಡು ಅದು ಒಂದು ದೇವರ ರೂಪದಿಂದ ಬಂದಿದೆ, ಅದೊಂದು ಏನೋ ಇದನ್ನ ಈ ಮಗುನ ಪೂಜೆ ಮಾಡ್ಬೇಕು ಅಂತ ಪಾಪ ಹಾಗೇ ಬಿಟ್ಬಿಡೋರು ಆ ಮಗುನ.
ಹ್ಮ್
ಇದೆಲ್ಲ ನಾವು ನೀವು ನೋಡ್ ಬಂದಿದ್ದ ಕಾಲ.
ಹ್ಮ್
ಬಟ್ ಇವಾಗ ನಾವು ಒಂದ್ ಕಪಲ್ ಅಥವಾ ಒಂದ್ ಗಂಡ ಹೆಂಡತಿ ಮಗು ಬೇಕು ಅಂತ ಬರ್ತಾರೆ ನಮ್ಮ ಹತ್ರ, ಒಂದು ನಾರ್ಮಲ್ ಒಂದ್ ಇಪ್ಪತ್ತೈದು ಇಪ್ಪತ್ತಾರು ವರ್ಷ, ಒಂದ್ ಯಾವ್ದಾರ ಒಂದು ಕರೆಕ್ಟ್ ಆದ ಒಂದು ವಯಸ್ಸಿನಲ್ಲೇ ಬರ್ಬೋದು.
ಹೌದು. ಹ್ಮ್ ಹ್ಮ್
ಅವಾಗ ನಾವು ಅವರಿಗೆ ಏನ್ ಮಗು ಬೇಕು ಅಂತ ಅಂದಾಗ್ಲೂನು ಅವ್ರು ಯಾವ ಒಂದು ವಯಸ್ಸಲ್ಲಿದ್ದಾರೆ, ಏನಾದ್ರೂ ಔಷಧಿಗಳು ತಗೊಳ್ತಾ ಇದಾರಾ, ಅಥವಾ ಅವ್ರ ಮನೆಯಲ್ಲಿ ಯಾವ್ದಾರ ಊನಗಳು ಇದೆಯಾ, ಮಗು ಹುಟ್ಟಿರೋ ಮಗುಗೆ ಏನಾದ್ರು ತೊಂದ್ರೆ ಇದೆಯಾ, ಯಾವ್ದಾರ ಮಗುಗೆ ಕೈ ಕಾಲು ಸರಿ ಇಲ್ದೆ ಅಥವಾ ಸ್ಟ್ಯಾಮರಿಂಗ್ ಇದೆಯಾ, ಅಥವಾ ಏನಾದ್ರೂ ನಡಿಲಿಕ್ಕೆ ಅಸಾಧ್ಯ ಅನ್ನೋ ಒಂದು ಕಂಡೀಷನ್ ಇದೆಯಾ, ಅಥವಾ ತಲೆ ದೊಡ್ಡದು ಒಂದು ರಾಕ್ಷಸ ತಲೆ ಅಂತಾನೆ ಅಂತಾರೆ ಇವಾಗ್ಲೂನು ಜನ, ಹೈಡ್ರೋಕೆಫಲಸ್, ದೊಡ್ಡ ತಲೆ ಇರೋ ಮಗು ಹುಟ್ಟಿ ಅದ್ರಷ್ಟಕ್ಕದೇ ಅಲ್ಲೇ ಕುತ್ಕೊಂಡಿರುತ್ತೆ ಯಾವುದೇ ಬೆಳವಣಿಗೆ ಇಲ್ದೆ.
ಹ್ಮ್ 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 ಹ್ಮ್
ಅವೆಲ್ಲ ಹಿಸ್ಟ್ರಿನ ನಾವು ಫಸ್ಟ್ ತಗೋಬೇಕು.
ಹ್ಮ್
ಮುಖ್ಯವಾಗಿ ಅವರಿಬ್ಬರ ಒಂದು ಮನೆತನದಲ್ಲಿ ಮಕ್ಕಳು ಹೇಗಿದ್ದಾರೆ, ಆರೋಗ್ಯ ಹೇಗಿದೆ, ಹಿರಿಯರ್ದಾಗ್ಲಿ ಇವ್ರದ್ದಾಗ್ಲಿ ಅನ್ನೋದನ್ನ ನಾವು ತಿಳ್ಕೊಳ್ಳೋದು ಒಂದು ಭಾರಿ ದೊಡ್ಡ ಒಂದು ವಿಷಯ.
ಹ್ಮ್
ಯಾಕೆಂದ್ರೆ ಅಲ್ಲೇನೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ಈಗ ಒಬ್ರು ಗಂಡ ಹೆಂಡತಿ ಬಂದ್ರೆ ಅವಳು ಹೇಳಿದ್ಲು ಹೆಂಡತಿ ನನ್ಗೆ ಹಾ
ಓ, ಅಂದ್ರೆ ಅಂದ್ರೆ ನೀವು ಜಾತಕ ನೋಡೋದ್ರ ಬದಲು ಈ ಮೆಡಿಕಲ್ ಜಾತಕ ನೋಡ್ಬೇಕು ಅಂತ ನೀವ್ ಹೇಳ್ತಾ ಇದ್ದೀರಿ ಅಲ್ವಾ?
ಮೆಡಿಕಲ್ ಜಾತಕ ನೋಡ್ಬೇಕು. ಕರೆಕ್ಟ್ ಆಗಿ ಹೇಳಿದ್ರಿ ಮೇಡಮ್, ಮೆಡಿಕಲ್ ಜಾತಕ ಅದನ್ನ ನೋಡಿ ನೋಡ್ಬೇಕು.
ಹೌದು.
ಮೊನ್ನೆ ಒಂದ್ ಕಪಲ್ ಅಲ್ಲಿ ಏನಾಯ್ತು ಅಂದ್ರೆ, ಅವಳು ಬಂದಾಗ ಆಲ್ರೆಡಿ ಐದ್ ತಿಂಗಳು, ತುಂಬಾ ಯೋಚನೆ ಮಾಡ್ಕೊಂಡಿದ್ಲು.
ಹಾ. ಹ್ಮ್
I T I ಇದ್ದವಳ, ಯಾಕೆ ಯಾಕಮ್ಮ ಏನು ಅಂದ್ರೆ ಹಸ್ಬೆಂಡ್ ಹೊರಗಡೆ ಹೋದ್ಮೇಲೆ ಅಂದ್ಲು, ಮೇಡಮ್ ಇವ್ರ ತಮ್ಮ ಹಂಗೆ ಏನೋ ಒಂದು ಕೈ ಕೈ ಕಾಲುಗಳು ಓಡಾಡ್ಲಿಕ್ಕೆ ಸ್ವಾಧೀನನೇ ಇಲ್ಲ ಹುಟ್ಟಿದಾಗಿಂದ, ಆ ಕಾಯಿಲೆ ನಮಗೂನು ಬರುತ್ತಾ ನಮ್ಮ ಮಗುಗೆ ಅಂತ ಅಂದ್ಲು.
ಹ್ಮ್ ಹ್ಮ್
ಅವಾಗ ನನ್ಗೆ ಗೊತ್ತಾಯ್ತು ಅದು ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಒಂದ್ ಬರುತ್ತೆ, ಹುಟ್ಟಿದ ಮೇಲೆ ಮನುಷ್ಯ ಬೆಳೀತಾ ಬೆಳೀತಾ ಹೋದಂಗೆ ಕೈ ಕಾಲುಗಳು ಕ್ಷೀಣ ಆಗ್ಬಿಡೋದು, ನಡೆಯಕ್ಕೆ ಆಗಲ್ಲ, ಕೂತಲ್ಲೇ ಕುತ್ಕೋತಾರೆ.
ಹ್ಮ್ ಓ, ಹೌದು, ಜೆನೆಟಿಕ್. ಹ್ಮ್ ಹ್ಮ್
ಹಾಗೆ ಹಾಗೆ ಅವ್ರ ಕೇವಲ ಬ್ರೈನ್ ಅನ್ನು ಕೂಡ ಕೆಲಸ ಮಾಡೋದ್ ನಿಲ್ಸ್ಬಿಡುತ್ತೆ ಒಂದ್ ಇಪ್ಪತ್ತೈದ್ ಮೂವತ್ತಿದಾಗ.
ಹೌದು.
ಅಪರೂಪದ ಕಾಯಿಲೆ ಇದಿರ್ಬೋದು. ಆಮೇಲೆ ಅದಕ್ಕೆಲ್ಲ ನಾವು ಟೆಸ್ಟಿಂಗು ಅದೆಲ್ಲ ಮಾಡಿ ಇವಾಗ ಮಗು ಎಲ್ಲ ಹುಟ್ಟಿ ಚೆನ್ನಾಗಿದೆ, ಅದು ಬೇರೆ ವಿಷಯ. ಸೊ ಹೀಗೆ ನಾವು ಅವ್ರು ಬಂದಾಗ ಗಂಡನ್ ಕಡೆ ಹೆಂಡತಿ ಕಡೆ ಏನೇನ್ ಕಾಯಿಲೆಗಳು ಏನಾದ್ರು ಮನೆಯಲ್ಲಿ ಇದೆಯಾ, ಅಥವಾ ಇವರಿಗೆ ಏನಾದ್ರೂ ಕಾಯಿಲೆಗಳಿದೆಯಾ, ಪ್ರೆಗ್ನೆನ್ಸಿ ಆಗ್ತಾ ಇರೋ ಮಹಿಳೆಗೆ ಏನಾದ್ರೂ ಶುಗರ್ ಇದೆಯಾ ಮೈಯಲ್ಲಿ, ಹೆಚ್ಚಿನ ಒಂದು ಡಯಾಬಿಟಿಕ್ ಸಕ್ಕರೆ ಕಾಯಿಲೆಗಳಿದೆಯಾ, ಅಥವಾ ನ್ಯೂರಾಲಜಿಕಲ್ ಎಪಿಲೆಪ್ಸಿ ಅಂತ ಏನಾದ್ರು ಇದೆಯಾ, ಅಥವಾ ಅವಳು ಏನಾದ್ರೂ ಮೆಡಿಸಿನ್ ಮೇಲೆ ಮೊದ್ಲಿಂದಾನೂ ಏನಾದ್ರು ಇದ್ದಾಳ, ಈ ತರದ್ದೆಲ್ಲ.
ಹ್ಮ್ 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 ಹಾ. ಹ್ಮ್
ಮತ್ತೆ ಸ್ಮೋಕಿಂಗ್ ಹಿಸ್ಟ್ರಿ, ಗಂಡನಲ್ಲಿ ಆಲ್ಕೋಹಾಲ್ ಹಿಸ್ಟ್ರಿ ಇದೆಲ್ಲ ಇದ್ರೆ, ಯಾಕಂದ್ರೆ ಇವಳು ಪ್ಯಾಸಿವ್ ಸ್ಮೋಕಿಂಗ್ ನಲ್ಲೂ ಆಗ್ಬಿಡ್ತಾಳ ಅವ್ನ್ ಸ್ಮೋಕ್ ಮಾಡ್ತಾ ಇದ್ರೆ, ಅವನಿಗೆ ಅವನ್ ಮನೆ ಕಡೆಗೆ ಯಾವ ರೀತಿಗಳ ತೊಂದರೆಗಳಿದೆ, ಮತ್ತೆ ಒಬಿಸಿಟಿ ವೇಟ್ ಆಗ್ತಾ
ಹ್ಮ್ ಹ್ಮ್. ಅಯ್ಯೋ, ಈಗ ಬರೀ ಗಂಡನಿಂದ ಪ್ಯಾಸಿವ್ ಪ್ಯಾಸಿವ್ ಅಲ್ಲ, ಇವರು ಸ್ಮೋಕಿಂಗ್ ಮಾಡಕ್ ಶುರು ಮಾಡಿದ್ದಾರೆ, ಇವರು ಕುಡಿಯಕ್ ಶುರು ಮಾಡ್ಬಿಟ್ಟಿದ್ದಾರೆ ಹೆಣ್ಮಕ್ಳು. ಸೊ ಅದರಿಂದ ಅಲ್ಲ, ಇದು ಬಹಳ ಗಂಭೀರವಾದ ವಿಚಾರ.
ಮಾಡಿದ್ದಾರೆ, ಆಲ್ಕೋಹಾಲ್ ಸಿಂಡ್ರೋಮ್ ಅಂತೀರಲ್ಲ ಮೇಡಮ್ ನೀವೊಂದು.
ಯಾಕಂದ್ರೆ ಅದರಿಂದ ಹಾರ್ಟ್ ಟ್ರಬಲ್ ಬರುತ್ತೆ, ಅದು ರೈಟ್ ಸೈಡೆಡ್ ಹಾರ್ಟು, ಹಾರ್ಟ್ ಅಲ್ಲಿ ಹೋಲ್ ಬರುತ್ತೆ, ಟ್ರಾನ್ಸ್ಪೊಸಿಷನ್ ಆಗುತ್ತೆ, ಅತ್ಯಂತ ವಿಪರೀತ ಕಾಂಪ್ಲೆಕ್ಸ್ ಕಂಜನೈಟಲ್ ಹಾರ್ಟ್ ಡಿಸೀಸ್ ಕೂಡ ಬರುತ್ತೆ.
ಹೌದು ಹೌದು
ಹಾಗಾಗಿ ಗರ್ಭಿಣಿ ಆಗೋದು ಅಂತಂದ್ರೆ ಒಂದು ದೈವದತ್ತವಾದಂತ ಒಂದು ವರದಾನ.
ಬರುತ್ತೆ. ಹೌದು ಹೌದು
ಅದನ್ನ ಇವರು ಕೆಟ್ಟ ದುಶ್ಚಟಗಳಿಂದ ಅದನ್ನ ಹುಟ್ಟೋ ಮಗನ್ನ ಹಾಳು ಮಾಡ್ಕೋಬಾರ್ದು. ಅಷ್ಟೇ ಅಲ್ಲ, ಫೀಟಲ್ ಆಲ್ಕೋಹಾಲಿಕ್ ಸಿಂಡ್ರೋಮ್ ಆಗ್ಬಿಟ್ಟು ಬ್ರೇನು ಡ್ಯಾಮೇಜ್ ಆಗ್ಬಿಡುತ್ತೆ, ಮುಖ ಚಿಕ್ಕದಾಗಿ ವಿಕಾರ ಆಗತ್ತೆ.
ಹೌದು ಡ್ಯಾಮೇಜ್ ಆಗುತ್ತೆ. ಹೌದು
ಹಾಗಾಗಿ ಆ ಮಹಿಳೆಯರು ಬಹಳ ಕೇರ್ಫುಲ್ ಆಗಿರ್ಬೇಕು ಅಂತ ಅನ್ಸುತ್ತೆ. ಹೌದು, ನಿಜ.
ಹೌದು ಹೌದು.
ಹೌದು. ಹ್ಮ್
ಅದಕ್ಕೆ ಅವರು ಗರ್ಭ ಸಂಸ್ಕಾರವನ್ನ ಫಸ್ಟ್ ಅಳವಡಿಸ್ಕೋಬೇಕು ಮೇಡಮ್. ಗರ್ಭ ಸಂಸ್ಕಾರ ಅಂತಂದ್ರೆ ಅವ್ರಿಗಿರೋ ಹ್ಯಾಬಿಟ್ಸ್ ಏನೋ ಒಂದ್ ಬಂದಿರ್ಬೋದು ಅವರಲ್ಲಿ, ಯಾವ್ದೋ ಒಂದ್ ಸ್ಮೋಕಿಂಗ್ ಎಲ್ಲಾನು ಬಿಟ್ಬಿಟ್ಟು ಒಂದ್ಸಲ ಕೆಲವು ಕಾಲ ಗರ್ಭ ಧರಿಸೋಕ್ಕೂ ಮುಂಚೆ ಅವ್ರು ಆದಷ್ಟು ತಮ್ಮ ಒಂದು ನಡೆಯ ನಡವಳಿಕೆನೇ ಆಗ್ಲಿ, ಆಹಾರನೇ ಆಗ್ಲಿ, ಅವರ ಒಂದು ದೈಹಿಕ ವ್ಯಾಯಾಮಗಳನ್ನಾಗ್ಲಿ ಎಲ್ಲವನ್ನೂ ಅನುಸರಿಸಿ ದೇಹನ ಫಸ್ಟ್ ಪರಿಶುದ್ಧವಾಗಿ ಮಾಡ್ಕೊಂಡು ಒಂದು ಒಳ್ಳೆಯ ಪಾಸಿಟಿವ್ ಮೂಡಲ್ಲಿ ಅವ್ರ ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು.
ಹ್ಮ್ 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 ಹ್ಮ್
ಅವಾಗ ಹೆಚ್ಚಿನ ಒಂದು ನಾವೇನಂತೀವಿ ಎಪಿಜೆನೆಟಿಕ್ಸ್ ಅನ್ನೋ ಚೇಂಜಸ್ ಕೂಡ ಆಗಿ ಹುಟ್ಟುವ ಮಗು ಭ್ರೂಣ ಚೆನ್ನಾಗೇನೆ ಪ್ರಾರಂಭ ಆಗ್ಲಿ ಅನ್ನೋದು ನಮ್ಮ ಉದ್ದೇಶ.
ಹೌದು. ಹ್ಮ್
ಸೊ ಇದಕ್ಕೆ ಬೇಕಾದ ಒಂದು ಸ ಇದು ಸಲಕರಣೆಗಳನ್ನ ನಾವು ಒಂದು ಅಲ್ಟ್ರಾಸೋನಾಲಜಿನೇ ಮಾಡಿಸ್ಬೋದು.
ಹೌದು.
ಆಮೇಲೆ ಅವರಿಗೆ ಅಕಸ್ಮಾತ್ ತುಂಬಾ ಭಯ ಇದೆ, ಅವ್ರ ಮನೆಯಲ್ಲಿ ಆಲ್ರೆಡಿ ಒಂದ್ ಮಗು ಇದೆ ಅಂದಾಗ ನಾವು ಅವ್ರನ್ನ ಪ್ರೀ ಜೆನೆಟಿಕ್ ಕೌನ್ಸಿಲಿಂಗ್ ಅಂತ ಒಂದು ಜೆನೆಟಿಕ್ ಸ್ಪೆಷಲಿಸ್ಟ್ ಹತ್ರ ಕಳಿಸ್ತೀವಿ.
ಹ್ಮ್
ಯಾಕಂದ್ರೆ ಅವ್ರು ಪ್ರೆಗ್ನೆನ್ಸಿ ಆಗಕ್ಕೂ ಮುಂಚೆನೆ ಪ್ರೀ ಕಾನ್ಸೆಪ್ಷನಲ್ ಜೆನೆಟಿಕ್ ಸ್ಕ್ರೀನಿಂಗ್ ಅಂತ ಮಾಡ್ತಾರೆ.
ಹ್ಮ್
ಈ ಪೆಡಿಗ್ರಿ ಅಂತೀವಲ್ಲ ಮೇಡಮ್, ಪೆಡಿಗ್ರಿ ಅಂದ್ರೆ ತಲೆ ತಲೆಮಾರುಗಳನ್ನ ಅವರು ಜಾಲಾಡಿ ನೋಡ್ತಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಬಂದಂತ, ಹೌದು, ಅನುವಂಶಿಕ ಅನುವಂಶಿಕವಾಗಿ ಬಂದಂತದ್ದು.
ಹಾ, ಫಸ್ಟ್ ಪೆಡಿಗ್ರಿ ಹಾ ಅಂತ ಕಾಯಿಲೆ ಇದೆಯಾ?
ಹ್ಮ್
ಯಾಕಂದ್ರೆ ಕೆಲವು ಮನೆಯಲ್ಲಿ ಈ ಥಲಸೀಮಿಯಾ ಅಥವಾ ಈ ಬ್ಲಡ್ ಡಿಸಾರ್ಡರ್ಸ್ ಈ ತರ ಕಾಯಿಲೆಗಳು ಕ್ರೋಮೋಸೋಮಲ್ ರಿಲೇಟೆಡ್ ಇರುತ್ತೆ.
ಹೆಮೋಫಿಲಿಯಾ. ಹ್ಮ್ ಹೌದು.
ಹಾ, ಎಸ್ಪೆಷಲಿ ನಾವು ಈಸ್ಟ್ ಸೈಡ್ ನಲ್ಲಿ ಈ ಕಾಯಿಲೆಗಳನ್ನ ಜಾಸ್ತಿ ನೋಡ್ತೀವಿ. ಹಂಗಿದ್ದಾಗ ಮತ್ತೆ ಅದು ಕೆರಿಯರ್ ಸ್ಟೇಜ್ ಅಲ್ಲಿ ಏನಿದೆ, ಗಂಡ ಹೆಂಡತಿ ಇಬ್ರಿಗೂ ಇದೆಯಾ ಅಥವಾ ತಾಯಿಗ್ ಮಾತ್ರ ಇದೆಯಾ ಆ ಕಾಯಿಲೆ ಅಂತಂದ್ ಗೊತ್ತಾದಾಗ ಎಷ್ಟು ಪರ್ಸೆಂಟೇಜ್ ಅಲ್ಲಿ ಈ ಕಾಯಿಲೆ ಬರ್ಬೋದು, ನಾವ್ ಏನು ಮುಂದಿನ ಒಂದು ಜಾಗೃತೆಯನ್ನ ನಾವು ಮಾಡ್ಕೋಬೇಕು ಪಿಡಿಯಾಟ್ರಿಷಿಯನ್ ಜೊತೆ ಸೇರ್ಕೊ ಸೇರ್ಕೊಂಡು.
ಹ್ಮ್ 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 ಹ್ಮ್
ಮತ್ತೆ ಅವರಿಗೂ ನಾವು ತಿಳಿಸಿ ಹೇಳ್ಬೇಕಾಗತ್ತೆ, ಇದೆಲ್ಲ ಕ್ರೋಮೋಸೋಮಲ್ ಇದು ನಿಮಗೆ ಮತ್ತೆ ಬರಬಹುದು.
ಹ್ಮ್ ಹೌದು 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 ಹೌದು
ಯಾಕಂದ್ರೆ ಅವ್ರು ಹುಟ್ಟಿದ ತಕ್ಷಣ ಮತ್ತೆ ಅವ್ರಿಗೆ ಇಲ್ಲ ಅಂದ್ರೆ ಅಯ್ಯೋ ಈ ತರ ಮಗು ಹುಟ್ಬಿಡ್ತಾ ಅನ್ನೋಕ್ಕಿಂತ ಅವ್ರನ್ನ ನಾವು ಅದಕ್ಕೆ ರೆಡಿ ಮಾಡ್ಬೇಕಾಗತ್ತೆ. ಒಂದು ಸ್ಟೇಜ್ ಅಲ್ಲಿ ಇದು ಬರುತ್ತೆ, ಬಂದ ನಂತರ ನಾವು ಅದಕ್ಕೆ ಏನಾಗುತ್ತೆ ಅದನ್ನ ಮಾಡೋಣ, ಅಥವಾ ಅದು ಕಂಪ್ಯಾಟಿಬಲ್ ಇಲ್ವಾ ಅಂತ ಅದನ್ನು ನೋಡ್ಬೇಕು ನಾವು.
ಹೌದು ಹೌದು ಹೌದು. ಹ್ಮ್
ಒಂದೊಂದ್ಸರಿ some of the chromosomal disorders ಅವರು ಮಗು ಎಷ್ಟಿದ್ರು ಅದು ಉಳಿಲಿ ಉಳಿದ ಉಳಿದಿದ್ರೆ ಒಳ್ಳೇದು ಅನ್ನಷ್ಟು ಬರ್ತ್ ಡಿಫೆಕ್ಟ್ ಇರುತ್ತೆ.
hmm ಹ್ಮ್ ಅಬಾರ್ಷನ್ ಆಗಿ ಹೊಟ್ಟೋಗ್ಬಿಡುತ್ತೆ. ಹ- ಹ್ಮ್ ಹ್ಮ್
ಬರ್ತ್ ಡಿಫೆಕ್ಟ್ ಇರುತ್ತೆ, ಮಲ್ಟಿಪಲ್ ಬರ್ತ್ ಡಿಫೆಕ್ಟ್ ಇರುತ್ತೆ, ಒಂದು ಕಾರ್ಡಿಯಾಕು, ಒಂದು ನ್ಯೂರಲಾಜಿಕಲ್, ಒಂದು ಸ್ಕಿನ್ ಮೇಲೆ, ಹಿಂಗೆಲ್ಲ ಇದ್ದಾಗ ಪಾಪ ಕಂಪ್ಯಾಟಿಬಲ್ ವಿತ್ ಲೈಫ್ ಅನ್ನೋದು ಇರೋದೇ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಎಷ್ಟೇ ಪ್ರೀತಿ ಇದ್ರು ಆ ಮಗುನ ಉಳಿಸ್ಕೊಳಕ್ ಆಗಲ್ಲ ಅವರಿಗೆ.
ಇರೋದಿಲ್ಲ. ಹ್ಮ್
ಆದ್ರಿಂದ ಇದನ್ನೆಲ್ಲ ನಾವು pre natal pre conceptional screening ಅಂತ ಗೈನಕಾಲಜಿಸ್ಟ್ ಆಗ್ಲಿ ಜೆನೆಟಿಕ್ಸ್ ಸ್ಪೆಷಲಿಸ್ಟ್ ಆಗ್ಲಿ ಇಬ್ರು ಸೇರಿ ಮಾಡಿ ಕೆಲವು ಟೆಸ್ಟ್ಗಳು ಬೇಕಾಗಿದ್ದನ್ನ, ಈಗ ಫಿಶ್ ಟೆಸ್ಟ್ ಅಂತಾನೆ ಅನ್ಬೋದು ಜೆನೆಟಿಕ್ ಸ್ಕ್ರೀನಿಂಗ್, ಅಥವಾ ಬೇರೆ ಯಾವ್ದಾರು ಸಲೈವಾದಿಂದ ಕೆಲವು ಟೆಸ್ಟ್ಗಳಿರುತ್ತೆ ಗಂಡ ಹೆಂಡತಿಗೆ, ಬ್ಲಡ್ ಡಿಸಾರ್ಡರ್ಸ್ ನೋಡ್ಲಿಕ್ಕೆ ಬ್ಲಡ್ ಇಂದ, ಇದನ್ನೆಲ್ಲ ಮಾಡ್ಕೊಂಡು ನಾವು ಅವರಿಗೆ ಮುಂದೆ ಹೇಗೆ ಮುಂದುವರ್ಕೊಂಡು ಹೋಗ್ಬೇಕು ಅಂತೀವಿ.
ಹೌದು ಹೌದು. ಹ್ಮ್ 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 ಹ್ಮ್
ಅದನ್ನ ಬಿಟ್ಟು ನಾವು ಉತ್ಪ್ರೇಕ್ಷೆ ಮಾಡಿ ಏನು ಪರವಾಗಿಲ್ಲ ಅಂತ ಬಿಟ್ಬಿಟ್ರೆ ಅವ್ರು ಯಾವ್ದಾರು ಒಂದ್ ತೊಂದ್ರೆನಲ್ಲಿ ಅವರು ಸಿಲ್ಕ್ಬೋದು ಅಂತ.
ಹ್ಮ್
ಇದು ಅಲ್ಲದೆ ಅಲ್ಟ್ರಾಸೋನಾಲಜಿನಲ್ಲಿ ಅಲ್ಟ್ರಾಸೋನಾಲಜಿ ಒಂದು ನಾವ್ ಹೇಳ್ದಂಗೆ ಯಾವಾಗ್ಲೂ ನಾನು ಮೇಡಮ್ ಮಾತಾಡೋದು ಏನು ಅಂದ್ರೆ ಜಿ ಪಿ ಎಸ್ ಇದ್ದಂಗೆ, ಅದ್ರ ಥ್ರೂ ಇಂದ ನಾವು ಫಸ್ಟ್ ಟ್ರೈಮೆಸ್ಟರ್ ಅಲ್ಲೇ ಕೆಲವು ಕಾಯಿಲೆಗಳನ್ನು ಕಂಡುಹಿಡಬಹುದು.
ಹೌದು ಹೌದು. ಹೌದು ಹೌದು.
ಎಸ್ಪೆಷಲಿ ಈ ನ್ಯೂರಾಲಜಿಕಲ್ ಡಿಫೆಕ್ಟ್ಸ್ ನ್ಯೂರಾಲಜಿಕಲ್ ಡಿಫೆಕ್ಟ್ಸ್ ಸಾಧಾರಣ ಏನಿಲ್ಲ ಅಂದ್ರೂ ಒಂದ್ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಒಂದು ಇಂಡಿಯನ್ ಪಾಪ್ಯುಲೇಷನ್ ಅಲ್ಲಿ ಇದೆ.
ಹೌದು. ಹ್ಮ್
ಕಾರ್ಡಿಯಾಕ್ ಡಿಫೆಕ್ಟ್ಸ್ ತಾವೇ ಹೇಳ್ದಂಗೆ ಅದು ಒಂದ್ ಲೆಕ್ಕದಲ್ಲಿ.
ಅಂದ್ರೆ ಸ್ಪೈನಾ ಬೈಫಿಡಾ ಮತ್ತೆ ಈ ತರ ಎಲ್ಲ ಬರುತ್ತೆ. ಹಾ, ಹೌದು. ಹ್ಮ್
Fifteen to seventeen percent cardiac defects ಗಳಿದೆ. ಮತ್ತೆ ಅದಲ್ಲದೆ structural defects like cleft palate, ಅದು ಅಕಸ್ಮಾತ್ ಏನಾದ್ರು ಡ್ರಗ್ಸ್ ಏನಾದ್ರು ತಗೊಂಡು ಒಂದೊಂದ್ಸರಿ ಎಪಿಲೆಪ್ಟಿಕ್ ಡ್ರಗ್ಸ್
ಹ್ಮ್ ಹ್ಮ್ ತುಟಿ ಸೀಳಿರುತ್ತೆ, ಒಳಗಡೆದೆ ಗಂಡ್ ಇದು ಕೂಡ ಸೀಳಿರುತ್ತೆ. ಹ್ಮ್
ಸೀಳಿರುತ್ತೆ. ಆಮೇಲೆ ಏನಲ್ ಫಿಷರ್ಸ್ ಇದೆಲ್ಲ ಹುಟ್ಟತಾನೇನೆ ಅವರಿಗೆ ಏನಲ್ ಪ್ರೊಲ್ಯಾಪ್ಸ್ ಈ ತರ ಇರೋ ಮಕ್ಕಳುಗಳು ಗ್ಯಾಸ್ಟ್ರೋಇಂಟೆಸ್ಟೈನಲ್ ಸಿಸ್ಟಮ್ ಅಲ್ಲೆಲ್ಲ ಫುಲ್ ಬ್ಲೋಟೆಡ್ ಆಗಿನೂ ಹುಟ್ಟುತ್ತವೆ ಕೆಲವು ಮಕ್ಕಳು.
ಹ್ಮ್ ಹ್ಮ್ ಆಮೇಲೆ ಅಷ್ಟೇ ಅಲ್ಲ, ಕಕ್ಕಸ್ ಮಾಡೋ ಸ್ಥಳ ಏನಸ್ಸು ಬ್ಲಾಕ್ ಆಗಿರುತ್ತೆ.
ಸಮ್ ಜೆನೆಟಿಕ್. ಹೌದು, ಬ್ಲಾಕ್ ಆಗಿರುತ್ತೆ, ಅದು ಇಂಪರ್ಫೊರೇಟ್.
ಅ- ಬ- ಕಕ್ಕಸ್ ಮಾಡೋ ಜಾಗನೂ ಬ್ಲಾಕ್ ಆಗಿರುತ್ತೆ, ಒಂದ ಮಾಡೋದು ಬ್ಲಾಕ್ ಹಾಕ್ಬಿಟ್ಟು ಹೈಡ್ರೋನೆಫ್ರೋಸಿಸ್ ಆಗಿ ಹುಟ್ಟಬಹುದು.
ಹೌದು
ಹ್ಮ್
ಹೌದು ಹೌದು. ಸೊ ಇದೆಲ್ಲಾ ಕಾರಣಗಳು ಇರೋದ್ರಿಂದ ನಾವು ಯಾವ ರೀತಿ ಅವ್ರನ್ನ ಸ್ಕ್ಯಾನಿಂಗ್ ಆಗ್ಲಿ, ಒಂದು ಮಲ್ಟಿಪಲ್ ಡಿಸಿಪ್ಲಿನರಿ ಅಂದ್ರೆ ಜೆನೆಟಿಕ್ ಸ್ಪೆಷಲಿಸ್ಟ್, ಇಂಟರ್ವೆನ್ಷನಲ್ ರೇಡಿಯಾಲಜಿಸ್ಟ್, ಮತ್ತೆ ಇದಲ್ಲದೆ ನಮ್ಗೆ ಕಾರ್ಡಿಯಾಲಜಿಸ್ಟ್, ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟ್, ತಾವು ಹೇಳೋ ಹಾಗೆ ಅವರೆಲ್ಲ ಅತಿ ಮುಖ್ಯ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಹೈಡ್ರಾಪ್ಸ್ ಫೀಟಾಲಿಸ್ is one condition ಅಲ್ವಾ ಮೇಡಮ್? ಹೈಡ್ರಾಪ್ಸ್ ಫೀಟಾಲಿಸ್ ಬೇಬಿನ ನಾವು ನೀವು ಟ್ರೀಟ್ಮೆಂಟ್ ಕೊಟ್ಟಿದ್ದೆ ನೋಡಿದೀವಿ, ಅಯೋರ್ಟಿಕ್ ಡೈಲಿಟೇಷನ್ ಅದೆಲ್ಲ ಟೈಮ್ ನಲ್ಲಿ ಡಯಾಗ್ನೋಸಿಸ್ ಮಾಡ್ಬಿಟ್ರೆ ಆ ಮಗುಗಳು
ಹೌದು ಹೌದು ಹೌದು. ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಡೆತ್. ಹೈಡ್ರಾಪ್ಸ್ ಫಿಟಾಲಿಸ್ ಆಗ್ಬಿಟ್ರೆ ಹೊಟ್ಟೆಲ್ ನೀರ್ ತುಂಬಿರುತ್ತೆ, ಹಾರ್ಟ್ ಸುತ್ತಲೂ ನೀರ್ ತುಂಬಿರುತ್ತೆ, ಮಗು ಎಲ್ಲ ಊದ್ಕೊಂಡ್ಬಿಟ್ಟಿರುತ್ತೆ.
ಹೌದು
ಆಮೇಲೆ ರಕ್ತ ಮುಂದೆ ಹರಿಯೋದೇ ಇಲ್ಲ, ಏನ್ ಟ್ರೀಟ್ಮೆಂಟ್ ಕೊಟ್ಟರು ಸರಿಯಾಗಲ್ಲ.
ಹರಿಯೋದೇ ಇಲ್ಲ.
ಆ ಬ್ಲಾಕ್ ಆಗಿರೋದನ್ನ ನಾವು ಓಪನ್ ಮಾಡಿದ್ರೆ ಮಾತ್ರ ಅದು ಉಳಿಯುತ್ತೆ.
ಹೌದು
ಹಾಗಾಗಿ ಅದು ಕೂಡ ಹುಟ್ಟಿದ ಮೇಲೆ ಸಾಯೋದ್ರ ಬದಲು ಅಥವಾ ಕಷ್ಟ ಪಡೋದ್ರ ಬದಲು ಮೊದ್ಲೇನೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಕೋಬಹುದು ಅಂತ.
ಹೌದು
ಹೌದು.
ಹೌದು ಹೌದು. ಎಸ್ಪೆಷಲಿ ಆಮೇಲೆ ಇವಾಗೆಲ್ಲ ಹೆಚ್ಚಿನ ಒಂದು ವಯಸ್ಸಲ್ಲಿ ಪ್ರೆಗ್ನೆನ್ಸಿನ ಧರಿಸ್ತಾ ಇದ್ದಾರೆ.
ಹೌದು
ಹಾಗಾಗಿ ನಾವು ಅನಾಮಲಿ ಸ್ಕ್ಯಾನ್ ಅಲ್ಲಂತೂ ಅತಿ ಮುಖ್ಯವಾಗಿ ನೋಡ್ಬೇಕು. ಎಷ್ಟೋ ಅನಾಮಲಿ ಸ್ಕ್ಯಾನ್ ಅಲ್ಲಿ ಕೆಲವುಗಳು ಗೊತ್ತಾಗುತ್ತೆ ಕಾರ್ಡಿಯಕ್ಕೂ, ಕೆಲವು ಸರಿ ಗೊತ್ತಾಗಲ್ಲ.
ಹೌದು.
ಬರೀ ಇಕೋಜೆನಿಕ್ ಫೋಕಸ್ ಅಂತ ಬರುತ್ತೆ, ಬಟ್ ಆಮೇಲೆ ಅದು ಕ್ಲೋಸ್ ಆಗ್ಬೋದು, ಇಲ್ಲ ಅದೇ ಒಂದ್ ದೊಡ್ಡ ಒಂದ್ ತೊಂದರೆ ಆಗಿ ಯಾವ್ದಾರನು ಒಂದು ಟ್ರೈಕಸ್ಪಿಡ್ ವಾಲ್ ಪ್ರಾಬ್ಲಮ್ ಆ ತರ ಬಂದ್ರೂ ಬರ್ಬೋದು.
ಹ್ಮ್
ಸೊ ಅದನ್ನೆಲ್ಲ ನೋಡ್ಕೊಂಡು ಹಂತ ಹಂತಾಗಿ ಸ್ಟ್ರಾಟಜಿಕಲ್ ಸ್ಕ್ಯಾನಿಂಗ್ ಅಂತಂದು ಮಾಡ್ಕೊಂಡು ಹೋಗ್ಲೇಬೇಕು.
ಹ್ಮ್ ಹ್ಮ್
ಆಕ್ಚುಲಿ ಪಾಪ ಜನಕ್ಕೆ ಏನೋ ಇದು ಯಾಕೆ ಸ್ಕ್ಯಾನಿಂಗ್ ಹಗ್ಲೆಲ್ಲ ಮಾಡ್ತಾರೆ ಅನ್ನೋ ಒಂದು ಫೀಲಿಂಗ್ ಬರುತ್ತೆ.
ಹ್ಮ್
ಅದ್ರ ಉದ್ದೇಶ ಏನು ಅಂದ್ರೆ, ಎಲ್ಲೋ ಒಂದ್ಸರಿ ಏನೋ ಕಾಣ್ದಿದ್ದಾಗ ಐದನೇ ತಿಂಗಳಲ್ಲಿ ಮಾಡ್ತಾ ಇರೋ ಸ್ಕ್ಯಾನ್ ಅಲ್ಲಿ ಸಡನ್ಲಿ ಆರನೇ ತಿಂಗಳಲ್ಲಿ ಕಂಡು ಬರುತ್ತೆ.
ಹ್ಮ್
ಅದಕ್ಕೆ ಸ್ವಲ್ಪ ಮಗುನ ಡೆವಲಪ್ಮೆಂಟ್ ಆದ್ಮೇಲೆ ಮತ್ತೊಂದ್ಸರಿ
ಅಥವಾ ಒಂಬತ್ತನೇ ಒಂಬತ್ತನೇ ತಿಂಗಳಲ್ಲೂ ಕೂಡ ನಾವು ನೋಡ್ಬೋದು, ಎಷ್ಟೋ ಡಿಫೆಕ್ಟ್ಗಳು ಕೊನೆ ಇದ್ರಲ್ಲೂ ಕೂಡ ಬಂದ್ ಬರುತ್ತೆ.
ನೋಡ್ಬೋದು. ಹೌದು ಹೌದು ಹೌದು.
ಹೌದು.
ನಾವು ಇವ್ರು ಒಂದು ಡಿಸ್ಕಷನ್ ಅಲ್ಲಿ ಇನ್ನೊಬ್ರು ಸೀನಿಯರ್ ರೇಡಿಯಾಲಜಿಸ್ಟ್ ಹೇಳ್ದಂಗೆ ಐದ್ ಆರು ತಿಂಗಳವರೆಗೂ ಮಗು ನಾರ್ಮಲ್ ಆಗೇ ಇರುತ್ತಂತೆ. ಅಕಂಡ್ರೋಪ್ಲೇಸಿಯಾ ಕುಳ್ಳ ಮಗು ಅಂತೀವಲ್ಲ, ಅದು ಕಾಲ್ಗಳು ಕೈಗಳು ಇಷ್ಟಿಷ್ಟೇ ಇರುತ್ತಲ್ಲ, ಅದು ಆರ್ ತಿಂಗಳ ಮೇಲೆ ಶುರುವಾಗುತ್ತಂತೆ.
ಹ್ಮ್ ಹೌದು ಹೌದು ಹೌದು.
ಎಫಿಫೈಸಿಯಲ್ ಜಾಯ್ನಿಂಗು ಅದೆಲ್ಲ ಆಗದೆ.
ಹ್ಮ್ ಹ್ಮ್
ಸೊ ಇಂಥದೆಲ್ಲ ಇರುವಾಗ ಆಮೇಲೆ ಈಗ I V F pregnancies ಬೇರೆ ಹೆಚ್ಚಿಗೆ ಆಗ್ತಿದೆ. ನೀವೆಲ್ಲಿ ನೋಡಿದ್ರು ಫರ್ಟಿಲಿಟಿ ಸೆಂಟರ್ಗಳು ಬಂದ್ಬಿಟ್ಟಿದಾವೆ.
ಹೌದು.
ಯಾಕಂದ್ರೆ ಯಾರಿಗೂನು ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗೋ ಒಂದು ವಯಸ್ಸಲ್ಲಿ ಇಲ್ಲ ಎಷ್ಟೋ ಜನ ಮದುವೆ ಆದವರೆಲ್ಲ, ಅಥವಾ ಅವರಿಗೆ ಅವರಲ್ಲೇ ಒಂದು ಓವೇರಿಯನ್ ರಿಸರ್ವ್ ತುಂಬಾ ಕಡಿಮೆ ಆಗ್ತಿದೆ ಈ ಮಾಡರ್ನ್ ಕಾಲದಲ್ಲಿ.
ಹ್ಮ್
ಸೊ ಹಂಗಾಗಿ ಈ I V F ಪ್ರೆಗ್ನೆನ್ಸಿನಲ್ಲಿ ನಾವು ಪ್ರೀ ಜೆನೆಟಿಕ್ ಇಂಪ್ಲಾಂಟೇಶನ್ ಸ್ಕ್ರೀನಿಂಗ್ ಅಂತ ಮಾಡ್ಲೇಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲೇನೆ ನಾವು ಡಯಾಗ್ನೋಸ್ ಮಾಡಿ ಆ ಎಂಬ್ರಿಯೋಗೆ ಏನಾದ್ರೂ ನಾರ್ಮಲ್ ಆಗಿ ಬೆಳೆಯೋ ಶಕ್ತಿ ಇದೆಯೋ ಇಲ್ಲ ಅಂತ ಹೇಳಿ ಅಲ್ಲೇ ಡಿಸ್ಕಾರ್ಡ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶ.
ಹ್ಮ್ ಇದಕ್ಕೆ ಇದಕ್ಕೆ ನೀವು ಯಾವ್ದಾದ್ರೂ ಮಾತ್ರೆಯನ್ನ ಗರ್ಭಿಣಿ ಆಗೋ ಮೊದಲು ಕೊಟ್ಟು ಗರ್ಭಿಣಿ ನಂತರ ಕಂಟಿನ್ಯೂ ಮಾಡ್ಬೋದಾ? ಈ ನಿಯಾಸಿನ್ ಅನ್ನುವಂತ ಮಾತ್ರೆಗಳು, ಫೋಲಿಕ್ ಆಸಿಡ್ ತರ?
ಹಾ
ಹ್ಮ್
ಹೌದು, ಫೋಲಿಕ್ ಆಸಿಡ್ ಒಂದು ನಾನು ಮುಖ್ಯವಾಗಿ ಏನ್ ಹೇಳ್ಬೇಕಂದ್ರೆ ಒಂದು ನಿಜವಾಗ್ಲೂ ಅದು ಒಂದು ದೈವದತ್ತವಾಗಿ ಬಂದಿರೋ ಒಂದು ಔಷಧಿ ಅನ್ಬೋದು. ಅದನ್ನು ಒಂದು ವರ್ಷ ಮುಂಚೆನೆ ನಾವ್ ಈಗ ಪ್ರೆಗ್ನೆನ್ಸಿ ಬೇಕು ಅಂತ ಹೇಳಕ್ಕೂ ಮುಂಚೆನೆ ಅವ್ರು ಸ್ಟಾರ್ಟ್ ಮಾಡ್ಕೊಂಡು ಡಾಕ್ಟರ್ಗಳು ಕೊಡೋದ್ರಿಂದ four five hundred microgram daily ತಗೊಳ್ತಾ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರೆಗ್ನೆನ್ಸಿ ಆದಾಗ್ಲೂ ಫಸ್ಟ್ ಮೂರು ತಿಂಗಳು five M G folic acid tablet ತಗೋಬೇಕು.
ಹ್ಮ್
ಅದರಿಂದ ಆ ಕಾನ್ಸಂಟ್ರೇಷನ್ ಎಷ್ಟೋ ನ್ಯೂರಾಲಜಿಕಲ್ ಡೆಫಿಸಿಟ್ ನ ಕಡಿಮೆ ಮಾಡ್ಬಿಟ್ಟು ಮಗು ನಾರ್ಮಲ್ ಆಗಿ ಬ್ರೈನ್ ಡೆವಲಪ್ಮೆಂಟ್ ಎಲ್ಲ ಆಗೋಹಾಗೆ ಮಾಡುತ್ತೆ.
ಹ್ಮ್ ನಾವು ಕಡಿಮೆ ಮಾಡ್ಕೋಬಹುದು. ಹ್ಮ್
ಸ್ಪೈನಾ ಬೈಫಿಡಾ ಇಂಥದೆಲ್ಲ ಒಂದು ಕಾಯಿಲೆಗಳು ಕಡಿಮೆ ಆಗ್ಬೋದು.
ಕಡಿಮೆ ಆಗತ್ತೆ.
ಸೊ ಸರಿಯಾದ ಸಮಯದಲ್ಲಿ ಸರಿಯಾದ ಡಯಾಗ್ನೋಸಿಸ್.
ಹಾರ್ಟ್ ಟ್ರಬಲ್ ಹಾರ್ಟ್ ಟ್ರಬಲ್ ಕೂಡ ಕಡಿಮೆ ಆಗತ್ತೆ ಅಂತ ಗೊತ್ತಾಗಿದೆ. ಹೌದು, ತುಂಬಾ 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 ಧನ್ಯವಾದಗಳು ಪರಿಮಳ ದೇವಿ ಅವರೇ.
ಹೌದು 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 ಸರಿಯಾದ ಸಮಯದಲ್ಲಿ ಸರಿಯಾದ ಡಯಾಗ್ನೋಸಿಸ್ ಆಗ್ಬೇಕು.
ಹೌದು ಹೌದು, ಸಕಾಲಕ್ಕೆ ಸಕಾಲಕ್ಕೆ ಅವರು ಬಂದು ಆ, ನಿಮ್ಮಂತ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿಸ್ಕೊಂಡದ್ನ ಅದ್ರ ಜೊತೆಗೆ ಅದಕ್ಕೆ ಏನ್ ಬೇಕೋ ಅದ್ ಚಿಕಿತ್ಸೆ ತಗೊಳ್ಳೋದು ಬಹಳ ಒಳ್ಳೇದು.
Thank you
ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
thank you madam.